ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಓಕೆ ಸರ್.
ಮಾನವ ಸೃಷ್ಟಿ ಮೂಲ ರಹಸ್ಯ ಸಂಶೋಧನಾ ಸೂರ್ಯ ಸಿದ್ಧಾಂತ ವಿಜ್ಞಾನ ಪ್ರಯೋಗ ಸಂಸ್ಥೆ. ನಿಮ್ಮ ಗರ್ಭದಲ್ಲಿ ರಚನೆ ಒಳಗಾಗುತ್ತಿರುವ ಮಗುವಿನ ಬಯಕೆ ಹೆಣ್ಣೆ, ಗಂಡೆ, ಹುಚ್ಚನೆ, ರೋಗಿಯೇ, ಕಳ್ಳನೆ, ಭಿಕ್ಷಕನೇ, ರಾಜಕಾರಣಿಯೇ, ವಿಜ್ಞಾನಿಯೇ, ಕವಿಯೋ, ದಂಡನಾಯಕನೇ, ತಂದೆ ತಾಯಿಗಳ ನಿಮ್ಮ ಸಲಹೆಯ ಪ್ರಕಾರ ನಾನು ಭೂಮಿಯಲ್ಲಿ ಕರ್ತವ್ಯ ನಿರತನಾಗುತ್ತೇನೆ.
ನೀವು ಸರ್ಕಾರಕ್ಕೆ ಮತ್ತು ಪ್ರತಿನಿಧಿಗಳಿಗೆ ಮತ್ತು ಎಲ್ಲರಿಗೂ ಸಾರ್ವಜನಿಕರುಗಳು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಪ್ರತಿಯೊಬ್ಬರು ಸಹಿತ ಪ್ರತಿಯೊಬ್ಬರು ರಾಷ್ಟ್ರಕ್ಕೆ ಒಳಿತಾಗ್ಲಿ ಅಂತಾನೆ ಬಯಸ್ತಾ ಇದ್ದಾರೆ. ಅವ್ರಿಗೆ ಮೂಲ ಬೇಸ ಅರ್ಥವಾಗ್ತಾ ಇಲ್ಲ, ಗೊತ್ತಾಯ್ತ್ರ? ಎಲ್ಲರೂ ಒಳ್ಳೆಯವರು, ಯಾರು ಕೆಟ್ಟವರಿಲ್ಲ. ಬುದ್ಧ ಬಕಾಸುರ ಸಮಾನರೇ. ಆ ತಾಯಿ ಗರ್ಭದಲ್ಲೇ ಬೀಜಾಣು ಬಂದಿರೋದ್ರಿಂದ ಅವನು ಆ ರೀತಿ ಇದ್ ಮಾಡ್ತಾನೆ, ಇವ್ನು ಈ ರೀತಿ ಇದ್ ಮಾಡ್ತಾನೆ, ಇಬ್ರು ಸಮಾನರೇ, ಗೊತ್ತಾಯ್ತು? ಅದಕ್ಕೋಸ್ಕರ ಇಲ್ಲಿ ರಾಜಕಾರಣಿಗಳ ಜ್ಞಾನ ಕ್ಷೇತ್ರಕ್ಕೆ ನಾವು ಮಾತಾಡುವಂತ ಮಾತು ಅಳವಡಿಸಿದ ತಕ್ಷಣವೇ ಅವ್ರಿಗೆ ಅರ್ಥವಾಗಿ ರಾಷ್ಟ್ರವನ್ನು ಯಾವ ರೀತಿ ನಾವು ಏನು ಒಳಿತು ಮಾಡ್ಬೇಕು ಅನ್ನೋದು ಅರ್ಥವಾಗಿ ನಮ್ಮ ಸಮೀಪ ಬರ್ತಾರೆ. ಅವರು ನಮಗ್ ನೆರವಾಗ್ಬೇಕು, ಗೊತ್ತಾಯ್ತು? ಅವ್ರಿಗೆ ಅಪಾರವಾದ ಅಕ್ಕರೆ ಇದೆ, ರಾಷ್ಟ್ರ ಚೆನ್ನಾಗಿರ್ಬೇಕು, ನಮ್ಮ ಭಾರತ ರಾಷ್ಟ್ರ ವಿಶ್ವದ ರಾಜಧಾನಿ ಆಗ್ಬೇಕು ಅನ್ನೋ ಅಭಿಮಾನ ಇದೆ. ಅದಕ್ಕೆ ಅವ್ರಿಗೆ ದಾರಿದೀಪ ಗೊತ್ತಾಗ್ತಾ ಇಲ್ಲ. ನಮ್ಮ ಗುರುಗಳಿಂದ ಮಾತ್ರ ದಾರಿದೀಪ ಸಿಗೋದಕ್ಕೆ ಅವಕಾಶ ಆಗುತ್ತೆ. ಇವು ನಮ್ ಜೊತೆ ಅವಕಾಶ ಅವರು ಮಾತಾಡೋದಕ್ಕೆ ಅನುಮತಿಯನ್ನ ಅವಕಾಶ ಮಾಡ್ಕೊಂಡು ಸಮೀಪ ಬರ್ಬೇಕು ರಾಜಕಾರಣಿಗಳು. ಏನು ಯಾರಿದೆ ಅಂತ. ಈಗ ನಮ್ಮ ರಾಷ್ಟ್ರದಲ್ಲಿ ಮತ್ತು ವಿಶ್ವದಲ್ಲಿ ಹೆಣ್ಣು ಗಂಡು ನಪುಂಸಕ ಲಿಂಗಗಳಿವೆ. ಅದರಲ್ಲಿ ನಪುಂಸಕ ಲಿಂಗವನ್ನು ಭೂಗ್ರಹದಿಂದ ಅಂಚಿನಿಂದ ಹೊರತೆಗೆದು ಹೆಣ್ಣು ಗಂಡು ಸಮಾನತೆ ಸಮಾನತೆಯಲ್ಲಿ ನಾವು ಭಾಗ ಭಾಗ ಮಾಡಿ ಇದನ್ನ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡಬೇಕು, ನಿರ್ಮಾಣ ಮಾಡಿ ಪ್ರಯತ್ನ ಪಡಬೇಕು. ಮಗು ಜನ್ಮಿಸಿದ ಮರುಕ್ಷಣವೇ ಏನು ಲಘು ವೇತನ ರಾಷ್ಟ್ರದಿಂದ ಪ್ರಾರಂಭವಾಗಬೇಕು. ಲಘು ವೇತನ ಜನನ ಕಾಲದ ಹದಿನೆಂಟು ವರ್ಷದವರೆಗೂ ಲಘು ವೇತನ ಜಾರಿ. ಹದಿನೆಂಟು ವರ್ಷದ ಮರುಕ್ಷಣ ಶಾಲೆಯ ಹೊಸಿಲಲ್ಲೇ ಮಗುವಿಗೆ ಶಾಲೆಯ ಹೊಸಿಲಲ್ಲೇ ಏನು ಉದ್ಯೋಗ ಜಾರಿ. ಆ ಆ ಮರುಕ್ಷಣದಿಂದಲೇ ಮಗುವಿಗೆ ಮರು ಮರುಕ್ಷಣದಲ್ಲಿ ಲಘು ವೇತನ ಮರುಪಾವತಿ ಸರ್ಕಾರಕ್ಕೆ. ಮುಂದೆ ಉಳಿದಿದ್ದೆಲ್ಲವನ್ನು ಶ್ರೇಯ ಶ್ರೇಯೋ ಮಾನವನಾದ್ರಿಂದ ಪ್ರತಿಯೊಂದು ರಾಷ್ಟ್ರದಲ್ಲೂ ಪ್ರತಿಯೊಂದು ರೂಪದಲ್ಲೂ ಸರ್ಕಾರವೇ ಮೇಂಟೈನ್ ಮಾಡುವಂತ ಸಾಮರ್ಥ್ಯ ಬರುತ್ತೆ. ಯಾವ ರೀತಿಯಲ್ಲಿ ಕುಂದು ಕೊರತೆಗಳಾಗ್ಲಿ, ಬಡತನವೇ ಆಗ್ಲಿ, ಯುದ್ಧವೇ ಆಗ್ಲಿ, ಜಗಳವೇ ಆಗ್ಲಿ, ಸರ್ವ ಸರ್ವತೋ ಸಮೃದ್ಧಿಯಾಗಿ ರಾಷ್ಟ್ರ ಇರೋದಕ್ಕೆ ಅವಕಾಶವಾಗುತ್ತೆ. ಈ ವಿಚಾರ ಆಧುನಿಕ ವಿಜ್ಞಾನಕ್ಕೆ ಗೊತ್ತಿಲ್ಲ. ಸೃಷ್ಟಿ ಸಂಶೋಧನಾ ವಿಜ್ಞಾನಕ್ಕೆ ಮಾತ್ರ ತುಲಾ ಶಿಲಾಯುಗದ ಪೂರ್ವ ನಾಗರಿಕತೆಯಲ್ಲಿ ಜಾರಿಯಲ್ಲಿತ್ತು. ಇದು ವಿಶ್ವ ಮಾನವನಿಗೆ ಆಗ್ಲಿ, ರಾಷ್ಟ್ರಕ್ಕೆ ಆಗ್ಲಿ, ಎಂಟ್ನೂರು ಕೋಟಿ ಪ್ರಜೆಗೆ ಆಗ್ಲಿ ಯಾರಿಗೂ ಗೊತ್ತಿಲ್ಲದ ಕಾರಣ ಇದು ಮುಚ್ಚಿ ನಿಂತಿದೆ. ಮುಚ್ಚಿ ನಿಂತಿರೋದ್ರಿಂದ ಪ್ರಪಂಚದಲ್ಲಿ ನಾಗರಿಕನಾಗೋದಕ್ಕೆ ಹೇಗೆ, ಬಡತನದ ಮೂಲವನ್ನು ಹೆಂಗ್ ನಿಯಂತ್ರಣ ಮಾಡ್ಬೇಕು, ನಿತ್ಯ ಸಮಸ್ಯೆಗಳ ಮೂಲ ಹೇಗೆ ನಾವು ಫೈಂಡ್ ಔಟ್ ಮಾಡ್ಬೇಕು, ಆರ್ಥಿಕ ಮೂಲ ಎಲ್ಲಿ ಅಡಗಿದೆ, ಇವ್ಯಾವ ಸಹಿತ ವಿಶ್ವಮಾನವನಿಗೆ ಇವರಿಗೆ ಗೊತ್ತಿಲ್ಲ. ರಾಷ್ಟ್ರೀಯರಿಗೂ ಗೊತ್ತಿಲ್ಲ, ವಿಶ್ವಮಾನವನಿಗೂ ಗೊತ್ತಿಲ್ಲ, ಏನು ವಿಶ್ವ ರಾಷ್ಟ್ರಗಳಿಗೂ ಗೊತ್ತಿಲ್ಲ. ಇದು ರಾಷ್ಟ್ರ ಮುಚ್ಚಿ ಕುಳಿತಿದೆ. ಆಧುನಿಕ ವಿಜ್ಞಾನಕ್ಕೆ ಏನು ಗೊತ್ತಿಲ್ಲ ಇದು.
ಸರ್, ಈ ಯುಗದಲ್ಲಿ ರಾಷ್ಟ್ರದಲ್ಲಿ ಎಷ್ಟೊಂದು ಜನ ಪಂಡಿತರುಗಳು, ವಿಜ್ಞಾನಿಗಳು ಇದ್ದಾರೆ ಅಲ್ಲಿ.
ಈಗ ಅವ್ರಿಗೂ ಗೊತ್ತಿಲ್ಲ ಇರೋದು ನಿಮ್ಗೆ ಯಾವ ತರ ಗೊತ್ತು ಸರ್?
ಹೌದು, ಹೇಗ್ ಗೊತ್ತಿದೆ ಅಂದ್ರೆ ಇದು ನಮ್ಮ ತಾಯಿ ಗರ್ಭದಲ್ಲಿ ನಮ್ ಬಂದಿರುವಂತ ವಿಚಾರ. ಅವರು ಆಧುನಿಕ ವಿಜ್ಞಾನಿಗಳು, ಆಧುನಿಕ ವಿಜ್ಞಾನ ಬಲ್ಲವರೇನಕ ಸೃಷ್ಟಿ ಸಂಶೋಧನಾ ಒಂದು ಅವ್ರಿಗೆ ಗೊತ್ತಿಲ್ಲ ಮಹಾ ಪಂಡಿತರುಗಳಿಗೆಲ್ಲ. ಅದಕ್ಕೋಸ್ಕರ ಅವರು ಸಮಯ ಇದ್ದಾಗ ಅವ್ರ ಜೊತೆ ನಾವು ಆರ್ಗ್ಯುಮೆಂಟ್ ಮಾಡಿದಾಗ ಸತ್ಯ ಅಸತ್ಯಗಳು ಹೊರಬೀಳುತ್ತೆ ಅವಾಗ ಗೊತ್ತಾಯ್ತು. ಅವ್ರನ್ನೆಲ್ಲವನ್ನೂ ಸಹಿತ ಪರಿಚಯ ಮಾಡಿ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿ ಒಬ್ರಿಗೊಬ್ರು ಆರ್ಗ್ಯುಮೆಂಟ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಸರ್ಕಾರ ನಮ್ಗೆ.
ಸರ್ ಅದೇ
ನಮ್ಮ ಗುರುಗಳು ಕೆ ವಿ ವೆಂಕಟಾಚಾರ್ಯ ಮಾನವ ಸೃಷ್ಟಿಯವರು. ಇವರು ತುಮ ಕರ್ನಾಟಕದ ತುಮಕೂರಿನ ನಿವಾಸಿಗಳು. ತುಮಕೂರಿನ ನಿವಾಸಿಗಳು
ಸರ್, ಈಗ ಪಕ್ಕದಲ್ಲಿ ಅವರೆಲ್ಲ ಯಾರು ಸರ್ ಅದಲ್ಲಿ?
ಅಂದ್ರೆ ಇದು ಅವರ ಗುರುಮಾತೆ ಶ್ರೀಮತಿ, ಅವರ ನಮ್ಮ ಗುರು ಗುರುಗಳ ಶ್ರೀಮತಿ ಶ್ರೀಮತಿ ಇವು ಪಕ್ಕದಲ್ಲಿರೋ ನಮ್ಮ ಶ್ರೀಮತಿ. ಅದರಲ್ಲಿ ನಾವು ಕೊನೆಯಲ್ಲಿರ್ತಕ್ಕದ್ದು ನನ್ನ ಮಾನವ ಸೃಷ್ಟಿ ಸಂಶೋಧನಾ ನನ್ನ ಭಾವಚಿತ್ರವಾಗಿರುತ್ತೆ.
ಹ್ಮ್ ಓಕೆ ಸರ್, ಈಗ ಅವ್ರಿಗೆ ಅವ್ರಿಗೆ ಈ ತರದ್ದು ಏನು ಅನುಭವಗಳು ಏನಾರು ಆಗಿದೆಯಾ ಅದಲ್ಲಿ?
ಆಗಿದೆ. ಅದು ನೂರಾರು ನೂರಾರು ಎಕ್ಸ್ಪೆರಿಮೆಂಟ್ನ ಮಾಡಿದ್ದಾರೆ, ಅವ್ರ ಕುಟುಂಬದಲ್ಲಿ ಮಾಡಿದ್ದಾರೆ. ನಮ್ಮ ತಾತ, ನಮ್ಮ ತಂದೆಯವರು ನೈನ್ಟೀನ್ ಟೆನ್ ಇಂದ ಸ್ಟಾರ್ಟ್ ಆಗಿ ನೈನ್ಟೀನ್ ಏಯ್ಟಿ ಏಯ್ಟ್ಗೆ ಅಷ್ಟು ನೂರು ವರ್ಷಗಳಿಗೆ ಅಲ್ಲಿಗೆ ನಮಗೆ ಅನುಭವ ಪೂರ್ತಿವಾಗಿದೆ. ನೂರು ವರ್ಷಗಳವರೆಗೂ ಸಹಿತ ನಮಗೇನು ಇದು ತಳಪಡ ಸಿಕ್ಕಿಲ್ಲ. ಇಲ್ಲಿಂದ ಈಚೆಗೆ ನಿಮ್ಗೆ ಯಾರು ಅಲೆಕ್ಸಾಂಡರೇ ಬೇಕಾ, ಪುರೂರವನ್ನೇ ಬೇಕಾ, ಈ ವಿಶ್ವದ ಯಾವ ಮಹಾ ವ್ಯಕ್ತಿಗಳನ್ನ ಬೇಕಾದ್ರೂ ಸೃಷ್ಟಿ ಸಂಶೋಧನೆ ಸೃಷ್ಟಿ ಮಾಡುವಂತ ಶಕ್ತಿ ನಮ್ಮ ಗುರುಗಳಿಗೆ ಬಂದಾಯ್ತು ನೈನ್ಟೀನ್ ಏಯ್ಟಿ ಏಯ್ಟ್ಗೆ. ಅಲ್ಲಿಂದ ಈಚೆಗೆ ನಿಮ್ಮ ಯಾರೇ ಪ್ರಪಂಚದ ವ್ಯಕ್ತಿ ಯಾವ ಮೂಲೆಯಲ್ಲಿ ಯಾವ ಗಣ್ಯ ವ್ಯಕ್ತಿಗಳು ಬೇಕು ಅಂದ್ರೆ ಆ ಗಣ್ಯ ವ್ಯಕ್ತಿನ ತಯಾರು ಮಾಡೋ ಶಕ್ತಿ ನಮ್ಮ ರಿಸರ್ಚ್ಗಿದೆ. ನಿಮ್ಮ ಆಧುನಿಕ ವಿಜ್ಞಾನಕ್ಕೆ ನಿಮ್ಮ ಎಲ್ಲ ಸಕಲ ರಾಷ್ಟ್ರಗಳಿಗೂ ಏನು ಗೊತ್ತಿಲ್ಲ, ನಮ್ಮ ರಾಷ್ಟ್ರದಲ್ಲಿ ತಜ್ಞರಿಗೂ ಗೊತ್ತಿಲ್ಲ. ಏನು ಬೇಕಾದ್ರೂ ನೀವು ಪ್ರಶ್ನೆ ಮಾಡಿದ್ರೆ ನೂರ ಎಂಬ ಎಂಟುನೂರು ಕೋಟಿ ಸಹಿತ ಉತ್ತರ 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 ಕೊಡುವಂತ ಶಕ್ತಿ ನಮ್ಮ ಗುರುಗಳಿಗಿದೆ.
ಸರ್, ಇವಾಗ ನೀವು ಹೇಳ್ತಾ ಇರೋದು ಉದ್ದೇಶ ಏನ್ ಸರ್ ಅದಲ್ಲಿ?
ಉದ್ದೇಶ ನಮ್ಮ ರಾಷ್ಟ್ರದಲ್ಲಿ ಪಾಪ್ಯುಲೇಷನ್ ಕಂಟ್ರೋಲ್ ಆಗ್ಬೇಕು ಇಮಿಡಿಯೇಟ್ಲಿ. ನೂರ ನಲ್ವತ್ತಾರು ಕೋಟಿ ಎಪ್ಪತ್ತು ಕೋಟಿ ಆಗ್ಬೇಕು. ಎರಡನೇದು ಬಡತನದ ಮೂಲ, ಬಡತನ ಕಂಪ್ಲೀಟ್ ನಾಶವಾಗ್ಬೇಕು ನಮ್ಮ ರಾಷ್ಟ್ರದಲ್ಲಿ ಅಂತ. ನಿತ್ಯ ಸಮಸ್ಯೆಗಳು ಏನೇನಿದೆ, ನಿತ್ಯ ಸಮಸ್ಯೆಯಿಂದ ಪ್ರಾಬ್ಲಮ್ ಇದೆ, ನಿತ್ಯ ಸಮಸ್ಯೆಗಳು ಕ್ಯಾನ್ಸಲ್ ಆಗ್ಬೇಕು. ಆಮೇಲೆ ಆರ್ಥಿಕ ಯಾರು ಹಣಕಾಸಿನ ಪ್ರಾಬ್ಲಮ್ಸೇ ಇರ್ಕೊಡ್ದು. ಈ ಬೇಸ್ ನಮ್ಮ ಗುರುಗಳು ಗೊತ್ತಿದೆ, ರಾಷ್ಟ್ರಕ್ಕೆ ಆಗ್ಲಿ ವಿಶ್ವಕ್ಕೆ ಆಗ್ಲಿ ಗೊತ್ತಿಲ್ಲ.